ವಾರ್ತೆಗಳ ವಿವರ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಖೈದಿಗಳ ಮಾನಸಿಕ ಪರಿವರ್ತನೆಗಾಗಿ ವಿಶೇಷ ಯೋಗಾಸನ ತರಬೇತಿ, ವ್ಯಕ್ತಿತ್ವ ವಿಕಸನ ಶಿಬಿರ, ಯೋಗ ಗೀತ ಗಾಯನ ಕಾರ್ಯಕ್ರಮವನ್ನು ಜೂನ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಕೇಂದ್ರ ಕಾರಾಗೃಹದಲ್ಲಿ ಆಯೋಜಿಸಲಾಗಿದೆ ಎಂದು ಪತಂಜಲಿ ಜೆ ನಾಗರಾಜ್ ಹೇಳಿದರು.
ಅಂತಹ ವಿಶೇಷವಾದ ಯೋಗಾಸನ ತರಬೇತಿ ಶಿಬಿರದಲ್ಲಿ ಮಾನಸಿಕ ಪರಿವರ್ತನೆಗೆ ಪೂರಕವಾಗಿರುವಂತಹ ಯೋಗಾಸನ ತರಬೇತಿಗಳು, ಪ್ರಾಣಾಯಾಮ, ವ್ಯಕ್ತಿತ್ವ ವಿಕಸನ, ಗೀತ ಗಾಯನ ಮಾಡುವುದರ ಮುಖಾಂತರ ಅವರಲ್ಲಿ ಪರಿವರ್ತನೆ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಬರುವ ಚಿಂತನೆಯಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಿದೆ. ಈ ಒಂದು ಸಂಸ್ಥೆಯ ಕಾರ್ಯಚಟುವಟಿಕೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಇಲಾಖೆ ಮತ್ತು ಜಿಲ್ಲಾಡಳಿತದಿಂದ ವಿಶೇಷವಾದ ಅನುಮತಿಯನ್ನು ಸಹ ಕೊಟ್ಟಿದ್ದಾರೆ. ನಾವು ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಪತಂಜಲಿ ಸಂಸ್ಥೆ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳ ಮಾನಸಿಕ ಪರಿವರ್ತನೆಗೆ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ಪೂರಕವಾಗಿ ಹಿಂದೆ ಇದ್ದಂಥ ತುಷಾರ್ ಗಿರಿನಾಥ್ ಡಿ ಸಿ ಸಾಹೇಬರು ಪತಂಜಲಿ ಸಂಸ್ಥೆಗೆ ನಿರಂತರವಾಗಿ ಯೋಗಾಸನ ತರಬೇತಿ ಮಾಡಲು ಒಂದು ಅನುಮತಿಯನ್ನು ಕೊಟ್ಟರು. ಅನಂತರ ಕೇಂದ್ರ ಸರ್ಕಾರದ ಕೇಂದ್ರ ಸೆಂಟ್ರಲ್ ಕೇಂದ್ರ ಹೆಡ್ ಆಫೀಸಿನಿಂದಲೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅನುಮತಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾ ಅಧೀಕ್ಷಕರನ್ನು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪತಂಜಲಿ ಯೋಗ ಮತ್ತು ಪ್ರಕೃತಿ ಸಂಸ್ಥೆ ಕೇಂದ್ರ ಕಾರಾಗೃಹ ಶಿವಮೊಗ್ಗ, ಜೆಸಿಐ ಶಿವಮೊಗ್ಗ ಶಾಶ್ವತಿ ಘಟಕ, ಪತಂಜಲಿ ಯೋಗ ಕೇಂದ್ರ, ಪತಂಜಲಿ ಕರ್ನಾಟಕ ಜಾನಪದ ಕಲಾ ಕೇಂದ್ರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದೆ ಎಂದರು.
ನಂತರ ಪಕ್ಕದಲ್ಲಿ ಮಹಿಳಾ ಕೈದಿಗಳು ನಲವತ್ತು ಜನ ಇದ್ದಾರೆ. ಅವರಿಬ್ಬರಿಗೂ ಸಹ ಎರಡು ಬ್ಯಾಚಿನಲ್ಲಿ ನಾವು ಐದು ದಿನಗಳ ಕಾಲ ಯೋಗಾಸನ, ಜಾನಪದ ಗೀತೆಗಳು, ಮನ ಪರಿವರ್ತನೆ ಅಂತ ಕಾರ್ಯಕ್ರಮಗಳು ಮಾಡುವುದರ ಮುಖಾಂತರ ಅವರ ಒಂದು ಜೀವನದಲ್ಲಿ ಬದಲಾವಣೆ ಮಾಡುವುದರ ಮುಖಾಂತರ ಸಮಾಜದ ಮುಖ್ಯವಾಹಿನಿ ಬರಲು ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಪತಂಜಲಿ ಯೋಗ ಮತ್ತು ಸಂಸ್ಥೆ ಕೇಂದ್ರ ಕಾರಾಗೃಹ ಜೆ ಸಿ ಶಿವಮೊಗ್ಗ ಶಾಶ್ವತ ಘಟಕದ ಸಹಯೋಗದಿಂದ ಹಮ್ಮಿಕೊಂಡಿದ್ದೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಬರುವುದರ ಮುಖಾಂತರ ನಮ್ಮ ಸಂಸ್ಥೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಅದ್ರ ಜೊತೆಗೆ ಯೋಗ ಭಾರತೀಯ ವಿದ್ಯೆಗಳ ಅತ್ಯಂತ ಶ್ರೇಷ್ಠವಾದುದು. ಯೋಗ ವಿಜ್ಞಾನವೂ ಹೌದು, ಕಲೆಯೂ ಹೌದು. ಈ ಥರ ಒಂದು ಸಂಸ್ಥೆ ಯೋಗ ಕಲಿಯಿರಿ, ಸಮೃದ್ಧ ಜೀವನ ನಡೆಸಿರಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಉತ್ತಮವಾದ ಕೆಲಸಗಳು ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆ ಕೊಟ್ಟಿದೆ. ಇಂಥ ಒಂದು ಸಂಸ್ಥೆಯ ಬಗ್ಗೆ ತಾವೆಲ್ಲರೂ ಸಹ ಅಭಿಮಾನ ಇಟ್ಟು ನಮ್ಮನ್ನು ಬೆಳೆಸಿದ್ದೀರಿ. ಇನ್ನೂ ಸಹ ಯೋಗಾಸನ ತರಬೇತಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಕೊಡುವುದರ ಮುಖಾಂತರ ನಮ್ಮ ಕೈದಿಗಳು, ವಿಚಾರಣಾಧೀನ ಕೈದಿಗಳು ಯಾವುದೋ ಪ್ರಚೋದನೆಯಿಂದ ಒಳಗಾಗಿರ್ತಾರೆ, ಅಂಥವ್ರನ್ನ ಪರಿವರ್ತನೆ ಮಾಡುವುದರ ಮುಖಾಂತರ ಮುಖ್ಯವಾಗಿ ಬರುವ ದೃಷ್ಟಿಯಲ್ಲಿ ಈ ಒಂದು ಅಭಿಯಾನ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಬರುವುದರ ಮುಖಾಂತರ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ನಿರಂತರ ಯೋಗ, ಆರೋಗ್ಯ, ಜಾನಪದ ಕಲೆ, ಯುವಜನ ಮೇಳ, ಕೀರ್ತನೆ.
ಅಂತಹ ವಿಶೇಷ ನಿರಂತರವಾಗಿ ಯೋಗಾಸನ ತರಬೇತಿ ಮಾಡಲು ಒಂದು ಅನುಮತಿಯನ್ನು ಕೊಟ್ಟರು. ಅನಂತರ ಕೇಂದ್ರ ಸರ್ಕಾರದ ಕೇಂದ್ರ ಸೆಂಟ್ರಲ್ ಕೇಂದ್ರ ಹೆಡ್ ಆಫೀಸಿನಿಂದಲೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅನುಮತಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾ ಅಧೀಕ್ಷಕರನ್ನು ಸಹ ನಾವು ಭೇಟಿಯಾಗಿ ಅವರ ಅನುಮತಿಯನ್ನು ಪಡೆದುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹದಿ ಹದಿನೇಳನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಈ ಒಂದು ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅಧೀಕ್ಷಕರಾದಂಥ ಡಾಕ್ಟರ್ ಅನಿತಾ ಮೇಡಮ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಜೆ.